Welcome back to my channel. ನಾನು ವ್ಲಾಗ್ಸ್ನ ಶುರು ಮಾಡೋಣ ಅಂತ ಡಿಸೈಡ್ ಮಾಡಿದಾಗಿಂದ ನನ್ನ ತಲೆಯಲ್ಲಿದ್ದಿದ್ದು ಯಾವುದಾದ್ರೂ ಟೆಂಪಲ್ ಹೋಗೋಣ, ಟ್ರಾವೆಲ್ ವ್ಲಾಗ್ನ ಮಾಡೋಣ ಅಂತ. ನನ್ನ ಹಸ್ಬೆಂಡ್ ಜೊತೆ ಇದನ್ನು ಡಿಸ್ಕಸ್ ಮಾಡಿದಾಗ ಅವ್ರು ಹೇಳಿದ್ರು, ಮೈಸೂರಿಂದ ಸುಮಾರು 70ರಿಂದ 80 ಕಿಲೋಮೀಟ್ರ್ ಇರೋ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗೋಣ, ಒಂದು ಲಾಂಗ್ ಡ್ರೈವ್ ಕೂಡ ಆಗುತ್ತೆ, ಹಾಗೆ ಒಳ್ಳೆ ನೇಚರ್ ಮಧ್ಯೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಅಂತ. ಸೊ ನಾವಿಬ್ಬರು ಡಿಸೈಡ್ ಮಾಡಿ ಇವತ್ತು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಈ ಒಂದು busy life style, work pressure ಮಧ್ಯೆ ಈ ರೀತಿ ಒಂದು ಬ್ರೇಕ್ ತೊಗೊಂಡು ಎಲ್ಲಾದರೂ ಟ್ರಾವೆಲ್ ಮಾಡೋದ್ರಿಂದ ಮನ್ಸಿಗೂ ಒಂದು ರೀತಿ ಖುಷಿ ಇರುತ್ತೆ. ಸೊ ನಮ್ಮ ಜರ್ನಿನ ನಾವು ಶುರು ಮಾಡಿದ್ದೀವಿ. ಈ ಜರ್ನಿಯಲ್ಲಿ ಹೇಗಿರುತ್ತೆ, ನನಗೆ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದ ಬಗ್ಗೆ ಗೊತ್ತಿರೋ ಒಂದಷ್ಟು ನಾಲೆಡ್ಜ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ನಮ್ಮ ಟ್ರಾವೆಲ್ ಜರ್ನಿ ಹೇಗಿತ್ತು, ನಾವು ಏನೇನು ಮಾಡಿದ್ವಿ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೀವೆಲ್ಲ ನೋಡ್ಬೋದು. ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ಹೇಗೆ ಹುಟ್ಕೋತು, ಹಾಗೆ ಶ್ರೀಕೃಷ್ಣ ಪರಮಾತ್ಮ ಅಲ್ಲಿ ಹೋಗಿ ಹೇಗೆ ನೆಲೆಸ್ತಾನ ಅನ್ನೋದ್ರ ಬಗ್ಗೆ ಒಂದು ಸ್ಟೋರಿ ಇದೆ, ತಿಳ್ಕೊಳ್ಳೋಣ. ವಿಂಧ್ಯಾಚಲ ರಾಜ ಮತ್ತು ಮೇರು ರಾಜ ಪರ್ವತನಿಗೂ ನಾನೆಚ್ಚು ತಾನೆಚ್ಚು ಅನ್ನೋ ಒಂದು ಪೈಪೋಟಿ ಇರುತ್ತೆ. ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ಗುಂಡ್ಲುಪೇಟೆಯಿಂದ ಸುಮಾರು 9 ಮೈಲಿ ದೂರದಲ್ಲಿರುತ್ತೆ. ಇದು 2000 ಅಡಿ ಬೃಹದಾಕಾರವಾಗಿರುತ್ತೆ, ಆದರೂ ಬೆಳೀತಾನೆ ಇರುತ್ತೆ. ಇದನ್ನು ಸ್ಟಾಪ್ ಮಾಡಬೇಕು, ಹೇಗೆ ಮಾಡೋದು ಅಂತ ಋಷಿಮುನಿಗಳೆಲ್ಲ ಯೋಚನೆ ಮಾಡಬೇಕಾದ್ರೆ ವಿಂಧ್ಯಾಚಲ ರಾಜರ ಗುರುಗಳಾದಂತಹ ಅಗಸ್ತ್ಯರು ತಪಸ್ಸನ್ನ ಮಾಡೋಕ್ಕೆ ಶುರು ಮಾಡ್ತಾರೆ. ಇದೇ ಸಮಯದಲ್ಲಿ ಉತ್ತರದಲ್ಲಿ ಗಿರಿಜೆಗೆ ವಿವಾಹ ನಡೀತಾ ಇರುತ್ತೆ. ದೇವತೆಗಳೆಲ್ಲ ಬಂದು ಒಂದು ಕಡೆ ಸೇರಿರೋದ್ರಿಂದ ಭೂಮಿ ವಾಲೋ ಚಾನ್ಸಸ್ ಇರುತ್ತೆ ಅಂತ ಹೇಳಿ ಅದನ್ನು ಸ್ಟಾಪ್ ಮಾಡೋಕ್ಕೆ ಎಲ್ಲರೂ ಶ್ರೀಕೃಷ್ಣ ಪರಮಾತ್ಮನೇ ಸರಿ ಅಂತ ಡಿಸೈಡ್ ಮಾಡಿಕೊಂಡು ಕೃಷ್ಣನ ಹತ್ರ ಹೋಗ್ತಾರೆ. ಕೃಷ್ಣ, ನಾನು ಬಂದು ನೆಲೆಸ್ತೀನಿ, ಆದರೆ ನಂದು ಒಂದಷ್ಟು ಷರತ್ತುಗಳಿದೆ, ಅದನ್ನು ನೀವು ಒಪ್ಕೋಬೇಕು ಅಂತ ಹೇಳಿ ಹೇಳ್ತಾರೆ. ಆಗ ಏನು ಷರತ್ತುಗಳು ಅಂತ ಕೇಳಿದಾಗ, ಮೊದಲನೇದು ನಾನು ಸಹಕುಟುಂಬ ಸಮೇತನಾಗಿ ಅಲ್ಲಿ ಬಂದು ನೆಲೆಸ್ಬೇಕು ಅಂತ ಹೇಳ್ತಾರೆ. ಈಗಲೂ ಅಲ್ಲಿ ನಾವು ದೇವಸ್ಥಾನದಲ್ಲಿ ಅಬ್ಸರ್ವ್ ಮಾಡಿದ್ರೆ ಏಕಶಿಲಾ ಮೂರ್ತಿಯಲ್ಲೇ ರುಕ್ಮಿಣಿ, ಸತ್ಯಭಾಮ ಮತ್ತು ಗೋವುಗಳು, ಗೋಪಿಕಾ ಸ್ತ್ರೀಯರು ಕೊಳಲನ್ನ ನುಡಿಸ್ತಾ ಇರೋ ರೀತಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಕಾಣಿಸ್ಕೋತಾರೆ. ಹಾಗೆ ನಾನು ಉತ್ತರದಿಂದ ಬರೋದ್ರಿಂದ ನನಗೆ ಯಾವಾಗಲೂ ಹಿಮದಿಂದ ಕೂಡಿರಬೇಕು ಅಂತ ಎರಡನೇ ಷರತ್ತನ್ನ ಹಾಕ್ತಾರೆ. ಅದಕ್ಕೆ ಇಲ್ಲಿ ವರ್ಷದಲ್ಲಿ 2-3 ತಿಂಗಳು ಬಿಟ್ಟರೆ ಇನ್ನು ಎಲ್ಲ ತಿಂಗಳಲ್ಲೂ ಹಿಮ ಸುರಿತಾನೆ ಇರುತ್ತೆ. ದೇವ್ರ ಶಿರೋಭಾಗದಲ್ಲಿ ಕೂಡ ಒಂದು ಹನಿ ಹಿಮ ಯಾವಾಗಲೂ ಬೀಳೋದ್ರಿಂದ ಇದಕ್ಕೆ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ಅಂತ ಹೆಸರು ಬಂದಿರೋದು. ಮೂರನೇ ಷರತ್ತೇನೆಂದರೆ ನನಗೆ ಸಪ್ತ ಋಷಿಗಳಿಂದ ಪೂಜೆ ಆಗಬೇಕು ಅಂತಲೂ ಕೂಡ ಕಂಡೀಷನ್ ಹಾಕ್ತಾರೆ. ಇದೆಲ್ಲದಕ್ಕೂ ಓಕೆ ಅಂತ ಹೇಳಿದ್ಮೇಲೆ ಶ್ರೀಕೃಷ್ಣ ಪರಮಾತ್ಮ ಇಲ್ಲಿ ಬಂದು ನೆಲೆಸ್ತಾರೆ. ಅಗಸ್ತ್ಯ ಮುನಿಗಳು ಇಲ್ಲಿ ಅವ್ರನ್ನ ಪ್ರತಿಷ್ಠಾಪನೆ ಕೂಡ ಮಾಡ್ತಾರೆ. ಇದರಿಂದ ಬೆಟ್ಟ ಬೆಳೆಯೋದು ಸ್ಟಾಪ್ ಆಗುತ್ತೆ. ಇನ್ನು ದೇವಸ್ಥಾನ ಹೇಗೆ ನಿರ್ಮಾಣ ಆಯಿತು ಅಂತ ನೋಡೋದಾದರೆ, ಇದು ಹೊಯ್ಸಳ ಕಾಲದಲ್ಲಿ ನಿರ್ಮಾಣ ಆಗಿರುವಂಥದ್ದು. ಹೊಯ್ಸಳರ ರಾಜನಿಗೆ ಪೂರ್ವಾರ್ಜಿತ ಪಾಪದಿಂದಾಗಿ ಸಂತಾನ ಪ್ರಾಪ್ತಿಯಾಗಿರೋದಿಲ್ಲ. ಆಗ ಅವನು ಹರಕೆನ ಹೊತ್ಕೊಂಡು ಇಲ್ಲಿ ಒಂದು ಕೊಳ ಇದೆ, ಆ ಕೊಳದಲ್ಲಿ ಬಂದು ಮುಳುಗಿ ಎದ್ಮೇಲೆ ಅವನಿಗೆ ಮಕ್ಕಳಾಗುತ್ತೆ. ಈ ರಾಜ ತೀರೋದ್ಮೇಲೆ ಅವ್ರ ತಂದೆ ನೆನಪಿಗಾಗಿ ಅವ್ರ ಮಗ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾನೆ. ಹಾಗೆ ಈ ಕೊಳದಲ್ಲಿ ಮುಳುಗೆದ್ದು ಯಾರೆಲ್ಲ ಈ ಶ್ರೀಕೃಷ್ಣ ಪರಮಾತ್ಮನ ಈ ಒಂದು ಪುಟ್ಟ ಮೂರ್ತಿಯನ್ನು ಹಿಡ್ಕೊಂಡು ತಮ್ಮ ಮನಸ್ಸಲ್ಲಿ ಏನೇ ಕೇಳ್ಕೊಂಡ್ರೂ ಅದು ಆಗುತ್ತೆ ಅನ್ನೋದು ಇಲ್ಲಿನ ಒಂದು ವಾಡಿಕೆ ಆಗಿರುತ್ತೆ. ಈ ರೀತಿ ದೇವಸ್ಥಾನ ನಿರ್ಮಾಣ ಆಗುತ್ತೆ. ಇಲ್ಲಿ ಯುಗಾದಿ ಹಬ್ಬದ 5ನೇ ದಿನ ರಥೋತ್ಸವ ನಡೆಯುತ್ತೆ. ಚೈನು ಅಥವಾ ದಾರದಲ್ಲಿ ಸಾಮಾನ್ಯವಾಗಿ ರಥನ ಎಳೀತಾರೆ, ಆದರೆ ಇಲ್ಲಿ ಒಂದು ಗಿಡದ ಹಂಬಿನಿಂದ ರಥನ ಎಳೆಯೋದು ವಿಶೇಷ ಅಂತಲೇ ಹೇಳ್ಬೋದು. ಹಾಗೆ ಈ ಪ್ರಾಂತ್ಯದಲ್ಲಿ ಸೂರ್ಯಕಾಂತಿನ ಹೆಚ್ಚಾಗಿ ಬೆಳೀತಾರೆ.
ಹಾಗೆ ಇಲ್ಲಿ ಕಾಡಿರೋದ್ರಿಂದ ಈ ಕಾಡಿನಲ್ಲಿ ಆನೆಗಳಿರುತ್ತೆ. ಆ ಆನೆ ಕೂಡ ದಿನಕ್ಕೆ ಒಂದು ಬಾರಿ ದೇವಸ್ಥಾನಕ್ಕೆ ಬಂದು ಹೋಗೋದು ಇಲ್ಲಿನ ಒಂದು ವಿಶೇಷ ಅಂತಲೇ ಹೇಳ್ಬೋದು. ನಾವು ಹೋಗಿದ್ದಾಗಲೂ ಕೂಡ ಆನೆ ಬಂದಿತ್ತು, ಬಟ್ ನಮಗೆ ನೋಡೋಕ್ಕಾಗಲಿಲ್ಲ. ಸೊ ಇದು ಈ ಒಂದು ಶ್ರೀಕೃಷ್ಣ ಪರಮಾತ್ಮ ಹೇಗೆ ನೆಲೆಸ್ತಾ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ಯಾಕೆ ಆಯಿತು ಅನ್ನೋದ್ರ ಬಗ್ಗೆ ಒಂದು ಸ್ಟೋರಿ. ಸ್ಟೋರಿ ಕೇಳ್ತಾ ಕೇಳ್ತಾ ನಂದು ಅರ್ಧ ಜರ್ನಿನೇ ಮುಗ್ದೋಯ್ತು. ಸೊ ನಮ್ಮ ಜರ್ನಿನ ನಾವು ಈ ರೀತಿ ಎಂಜಾಯ್ ಮಾಡಿಕೊಂಡು ಸುತ್ತಮುತ್ತ ಒಂದು ಒಳ್ಳೆ ನೇಚರ್ನ ನೋಡಿಕೊಂಡು ಮಧ್ಯ ಮಧ್ಯ ಬ್ರೇಕ್ನ ತಗೊಂಡು ಕಂಪ್ಲೀಟ್ನ ಮಾಡ್ಕೊಂಡ್ವಿ. ಕೊನೆಗೂ ನಮ್ಮ ಡೆಸ್ಟಿನೇಷನ್ಗೆ ನಾವು ರೀಚ್ ಆದ್ವಿ. ಸೊ ಇಲ್ಲಿ ಏನಂದರೆ ನಾವು ವೆಹಿಕಲ್ಸಲ್ಲಿ ಅಲ್ಲಿ ತನಕ ಮಾತ್ರ ಬರ್ಬೋದು. ಅದಾದಮೇಲೆ ವೆಹಿಕಲ್ಸ್ನ ಪಾರ್ಕ್ ಮಾಡಿ ಈ ರೀತಿ ಕ್ಯೂ ಅಲ್ಲಿ ನಿಂತ್ಕೊಂಡ್ರೆ ಅವರೇ ಬಸ್ ವ್ಯವಸ್ಥೆ ಮಾಡಿರ್ತಾರೆ. ಅಂದರೆ ಒಂದು 60 ರುಪೀಸ್ ಪರ್ ಪರ್ಸನ್ ಆಗುತ್ತೆ ಪಿಕಪ್ ಮತ್ತು ಡ್ರಾಪ್ಗೆ. ಸೊ ಬಸ್ಸಲ್ಲಿ ಹೋಗಬೇಕು. ಅದು ನಾವು 4 ವೀಲರ್ 2 ವೀಲರ್ ಬಸ್ಸಲ್ಲೇ ಬಂದಿದ್ದರೂ ಕೂಡ ನಾವಿದು ರಿಸ್ಟ್ರಿಕ್ಟೆಡ್ ಏರಿಯಾ ಆಗಿರೋದ್ರಿಂದ ವೆಹಿಕಲ್ಸ್ನ ತೊಗೊಂಡು ಹೋಗೋಂಗಿಲ್ಲ, ಅವರೇ ಕರ್ಕೊಂಡು ಹೋಗ್ತಾರೆ. ಸೊ ಈ ರೀತಿ ಬೆಟ್ಟದ ಮಧ್ಯ ನನಗಂತ ಸೇಮ್ ಮಹದೇಶ್ವರ ಬೆಟ್ಟಕ್ಕೆ ಹೋದರೆ ಫೀಲ್ ಆಗುತ್ತಲ್ಲ, ಸೊ ಆ ಥರ ಫೀಲ್ ಆಗ್ತಾಯಿತ್ತು. ತುಂಬಾ ಚೆನ್ನಾಗಿತ್ತು. ಎಲ್ಲಿ ನೋಡಿದ್ರೂ ಬರೀ ಹಸಿರು, ಬೆಟ್ಟ ಗುಡ್ಡನೇ ಕಾಣಿಸ್ತಾ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ರೀತಿ ಒಂದು ಪ್ಲೇಸಲ್ಲಿ ಇದ್ದರೆ ನಮಗೆ ಕಂಪ್ಲೀಟ್ ಎಲ್ಲನೂ ಮರ್ತೇ ಬಿಡ್ತೀವಿ ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು ನೋಡೋದಕ್ಕೆ. ಸೊ ಇವಾಗ ಬಂದ್ವಿ. ದೇವಸ್ಥಾನದ ಮುಂಭಾಗದಲ್ಲೇ ಬಸ್ ನಿಲ್ಲಿಸುತ್ತೆ. ಸೊ ಜಾಸ್ತಿ ಏನು ನಡೆಯೋ ಅವಶ್ಯಕತೆ ಇರೋದಿಲ್ಲ. ನೋಡಿ ಎಷ್ಟು ಜನ ಇದ್ದರು ಅಂದರೆ, ನಾವು ಮಾಡಿದ ತಪ್ಪೇನೆಂದರೆ ನಾವು ಹುಣ್ಣಿಮೆ ದಿನ ಬಂದ್ವಿ. ನಮಗೆ ಇವತ್ತು ಹುಣ್ಣಿಮೆ ಅನ್ನೋದು ಗೊತ್ತಿರಲಿಲ್ಲ. ಸೊ ಅದೊಂದು ಮಿಸ್ಟೇಕ್ ಮಾಡಿದ್ವಿ ನಾವು. ಆ್ಯಂಡ್ ಇನ್ನೊಂದು ಏನಂದರೆ ಸ್ವಲ್ಪ ಅರ್ಲಿಯಾಗಿ ಹೊರಡಬೇಕಿತ್ತು. ನಾವು ಬಂದಾಗ ಅಷ್ಟೊಂದು ಹಿಮ ಇರಲಿಲ್ಲ. ಇಲ್ಲಿಗೆ ಮಾರ್ನಿಂಗ್ ಒಂದು 7, 8 ಅಥವಾ 6 ಟೈಮಿಗೆ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ನಾವು ಬಂದಾಗ ಸ್ವಲ್ಪ ಬಿಸಿಲಾಗಿತ್ತು. ನೋಡಿ ಎಷ್ಟು ಜನ ಇದ್ದಾರೆ, ಹತ್ತತ್ರ 1 ಕಿಲೋಮೀಟ್ರಷ್ಟು ಕ್ಯೂವೇ ಇತ್ತು. ಸೊ ದೇವಸ್ಥಾನದ ಒಳಗಡೆ ವೀಡಿಯೋ ಮಾಡೋ ಹಾಗಿಲ್ಲ. ಸೊ ನಾನೊಂದು ಫೋಟೋನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ನೇಚರ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಆ ಗಾಳಿ ಬೀಸ್ತಾ ಇರೋದಕ್ಕೂ ಒಂದು ವೆದರ್ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಬಿಟ್ಟು ಬರೋಕ್ಕೆ ಮನಸ್ಸೇ ಇರಲಿಲ್ಲ. ನಾನು ಕೂಡ ಒಂದಷ್ಟು ಫೋಟೋ ಸೆಷನ್ನ ಮುಗಿಸ್ಕೊಂಡೆ. ನನಗೆ ಒಂದಷ್ಟು ಫೋಟೋಸ್ನ ತೊಗೊಂಡ್ವಿ ನಾನು ಮತ್ತು ನನ್ನ ಹಸ್ಬೆಂಡ್. ನಿಜವಾಗ್ಲೂ ಈ ಒಂದು ಡೆಸ್ಟಿನೇಷನ್ ಒಂದು ರೀತಿ ತುಂಬಾ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ಇದೇ ರೀತಿ ಟ್ರಾವೆಲ್ ವ್ಲಾಗ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. Thanks for watching.